ನಮಸ್ಕಾರ ಆತ್ಮೀಯ ಬಂಧು ಮಿತ್ರರಿಗೆ. ಗರ್ಭ ಸಂಸ್ಕಾರ ಅಥವಾ ಊಮ್ ಎಜುಕೇಶನ್ ಅಂತ ಹೇಳ್ತೀವಿ, ಗರ್ಭ ಶಿಕ್ಷಣ ಅಂತ. ಸೊ ಯಾಕೆ ಇದನ್ನ ಪಡ್ಕೋಬೇಕು ಅಂತ ತಿಳ್ಕೊಳ್ಳೋಣ. ನಮ್ಮ ಹಿಂದಿನ ಒಂದು ದಿನಗಳಲ್ಲಿ ನಾವು ತಗೊಂಡ್ರೆ ಪುರಾತನ ಕಾಲದಿಂದ ಇದು ಚಾಲ್ತಿಯಲ್ಲಿ ಇದೆ. ಬಹಳಷ್ಟು ಗುರುಗಳು ತಾಯಿಯವರಿಗೆ ಅಥವಾ ಒಂದು ಉನ್ನತವಾದಂಥ ಆತ್ಮ ಬರಬೇಕು ಈ ಒಂದು ಪೃಥ್ವಿನಲ್ಲಿ ಅಂತಂತಂದ್ರೆ ಈ ಥರ ಆಯಾ ತಾಯಂದರಿಗೆ ಹೋಗ್ಬಿಟ್ಟು ಗರ್ಭ ಶಿಕ್ಷಣ ಮಾಡಿದ್ದು ಉಂಟು, ಗರ್ಭ ಸಂಸ್ಕಾರವನ್ನ ನೀಡಿದ್ದು ಉಂಟು. ಸೊ ಈ ಥರ ಉಲ್ಲೇಖ ಆಗುವಂತಹ ಕತೆಗಳನ್ನು ನಾವು ಕೇಳಿದಾಗ ಅದರಲ್ಲಿ ಅಭಿಮನ್ಯು ಅತ್ಯಂತ ನೀವು ಪ್ರಾಮುಖ್ಯತೆ ವಹಿಸಿರುವಂತಹ ಕೆಲವು ಈ ಗರ್ಭ ಶಿಕ್ಷಣದ ಮೂಲಕ ಹುಟ್ಟಿರುವಂತಹ ದಿವ್ಯ ಪುರುಷರು ಅಂತಂತಂದ್ರೆ ಅಭಿಮನ್ಯು, ಬುದ್ಧ, ಹಾಗೆ ಅಷ್ಟಾವಕ್ರ ಅಂತ ಕೇಳಿರ್ಬೋದು ನೀವು. ಜೊತೆಗೆ ಪ್ರಹ್ಲಾದ, ಹಾಗೆ ಜಾಕಿರ್ ಹುಸೇನ್ ಅವರು, ಸಾವರ್ಕರ್ ಅವರು. ಸೊ ಹೀಗೆ ಒಂದಷ್ಟು ಒಳ್ಳೊಳ್ಳೆ ಆತ್ಮಗಳನ್ನು ನೋಡಿದಾಗ ಅವರಿಗೆಲ್ಲ ಒಂದು ಹಂತದಲ್ಲಿ ಗರ್ಭ ಸಂಸ್ಕಾರ ಅಂತ ಆಗಿರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇನ್ನಷ್ಟು ಮತ್ತಷ್ಟು ಇವಾಗ ಏನಾಗಿದೆ, ಇದ್ರ ಬಗ್ಗೆ ಒಂದು ಅರಿವು ಎಲ್ಲರಿಗೂ ಒಂದು ಮೂಡಿ ಬರ್ತಾ ಇದೆ. ಹಾಗೆ ನನ್ನ ಒಂದು ಅನುಭವದಲ್ಲಿ ಒಂದು ಏಳರಿಂದ ಎಂಟು ವರ್ಷದ ಒಂದು ಅವಧಿ ತಗೊಂಡ್ರೆ ಸಾಕಷ್ಟು ಒಂದು ಮಹಿಳೆಯರಿಗೆ ಅವರ ಒಂದು ಗರ್ಭಿಣಿ ಆಗೋಕ್ಕಿಂತ ಮೊದಲು ಮತ್ತೆ ಗರ್ಭಧಾರಣೆ ಆದ್ಮೇಲೆ ಕೂಡ ಬಂದಿರ್ತಾರೆ. ಸೊ ಬಂದಾಗ ನಾವು ಗರ್ಭ ಸಂಸ್ಕಾರ ಅಂತ ಮಾಡಿದಾಗ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಅವರು ಗರ್ಭವತಿಯಾಗಿರುವಂತಹ ಪ್ರತಿ ಒಂದು ಮಾಸದಲ್ಲಿ ಅವರಿಗೆ ಅತ್ಯಂತ ಪ್ರಫುಲ್ಲಿತವಾಗಿ ಒಳ್ಳೊಳ್ಳೆ ಆಲೋಚನೆಗಳಿಂದ ಇರುವಂತೆ, ಜೊತೆಗೆ ಏನೇನು ಓದಬೇಕು, ಏನೇನು ಕ್ರಿಯೆಗಳನ್ನ ಮಾಡಬೇಕು ಅವರು, ಹಾಗೆ ಮಗು ಹುಟ್ಟಿ ಒಂದು ಸುಲಭ ಪ್ರಸವ ಕೂಡ ಆಗ್ಬೇಕು ಅವರಿಗೆ, ಹಾಗೆ ಆ ಮಗುವಿನ ನಾಮಕರಣದವರೆಗೂ ಮನಸ್ಸಿನಲ್ಲೇ ಏನ್ ಮಾಡೋದು ಅದನ್ನ ಸೃಷ್ಟಿ ಮಾಡಿಬಿಟ್ಟು ಅದೇ ತರ ಆ ಘಟನೆ ಇನ್ನ ಮುಂದೆ ಏನು ಆಗೋದಿದೆ ಅದನ್ನ ಮೊದಲೇ ಅನುಭವಕ್ಕೆ ತರುವಂಥದ್ದು. ಜೊತೆಗೆ ಮನಸ್ಸಿನಲ್ಲಿ ಉನ್ನತವಾದಂತಹ ಸಂಸ್ಕಾರಗಳನ್ನು ಉಳ್ಳಂತಹ ಒಂದು ಆತ್ಮ, ಇಲ್ಲಿ ಹೆಣ್ಣು ಗಂಡು ಅಂತ ಅದ್ರ ಬಗ್ಗೆ ಭೇದ ಭಾವ ಇರಬಾರ್ದು. ಒಳ್ಳೆ ಒಂದು ಆತ್ಮ ಬರಬೇಕು ನಮ್ಮ ಒಂದು ಮಗುವಿಗೆ ಅಂತ ನಾವು ಪಡ್ಕೋಬೇಕು ಅಂತಂತಂದ್ರೆ ಒಂದು ಡಿವೈನ್ ಸೋಲ್ ಅಂತ ಹೇಳ್ತೀವಿ. ಹಾಗಾಗಿ ಇದು ನಮ್ಗೆ ನಾವು ಮಾಡ್ಕೋಬೇಕು, ನಮ್ಗೆ ಒಳ್ಳೆಯ ಸತ್ ಸಂತಾನ ನಮ್ಗೆ ಹುಟ್ಟಬೇಕು ಅಂತಂತಂದ್ರೆ ಈ ಗರ್ಭ ಸಂಸ್ಕಾರವನ್ನು, ಈ ಸಂಸ್ಕಾರವನ್ನು ಮಾಡ್ಕೊಂಡಾಗ ಏನಾಗುತ್ತೆ, ಆ ಉನ್ನತವಾದಂತಹ ಮಗುವಿಗೆ ತಾಯಿ ಜನನ ಕೊಡೋದಕ್ಕೆ ಸಾಧ್ಯವಾಗುತ್ತೆ. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಇಬ್ರು ಗಂಡು ಹೆಣ್ಣು ಇಬ್ರು ಕೂಡ ಇವಾಗ ದುಡಿಯೋದಕ್ಕೆ ಹೊರಗಡೆ ಹೋಗ್ತಾರೆ, ಸಮಯ ಸಿಗ್ತಾ ಇಲ್ಲ. ಹಾಗೆ ಎಲ್ಲಾ ತರಹದ ಬೇರೆ ಬೇರೆ ತರಹದ ಒಂದು ಡಿಸ್ಟ್ರಾಕ್ಷನ್ಸ್ ಇರುತ್ತೆ. ಜೊತೆಗೆ ಪ್ರತಿ ದಿವಸ ಸಾಕಷ್ಟು ಸಮಯ ಅವ್ರಿಗೆ ತಮ್ಮ ಒಂದು ಪಾಲನೆ ಪೋಷಣೆಗೆ ಕೊಡೋದಕ್ಕೆ ಆಗ್ತಾ ಇಲ್ಲ. ಹಾಗೆ ಮನಸ್ಸಿನ ಒಂದು ಪಾಲನೆ ಪೋಷಣೆ ಅಂತ ಇರುತ್ತೆ. ಮನಸ್ಸಿನಲ್ಲಿ ವ್ಯತಿರಿಕ್ತವಾದ ಆಲೋಚನೆಗಳು ಬಂದು ಜೊತೆಗೆ ಅದರಲ್ಲಿ ಭಾವನೆಗಳು, ಇವಾಗ ಗರ್ಭಿಣಿ ಇದ್ದಾಗ ತುಂಬಾನೇ ಒಂದು ಸ್ಟ್ರೆಸ್ಫುಲ್ ಆಗಿ ಲೈಫ್ ಲೀಡ್ ಮಾಡೋದು, ಪ್ರೆಷರ್ ಅಲ್ಲಿ ಲೀಡ್ ಮಾಡೋದು, ಅಥವಾ ಏನೋ ಒಂಥರ ಭಯ ಆತಂಕ ಇರ್ಬೋದು, ಅಭದ್ರತೆ ಇರ್ಬೋದು, ಅಥವಾ ಮನಸ್ಸಿನ ಒಳಗಡೆ ಗರ್ಭಿಣಿ ಆಗಿರೋದ್ರ ಬಗ್ಗೆ ಖುಷಿ ಇಲ್ಲದೆ ಇರ್ಬೋದು. ಈ ತರ ಇದ್ದಾಗ ಏನಾಗುತ್ತೆ, ಒಳಗಡೆ ಏನ್ ಮಗು ಬೆಳೀತಾ ಇರುತ್ತೆ ಆ ಭ್ರೂಣದ ಒಂದು ಹಂತದಲ್ಲಿನೇ ಈ ತರ ಒಂದು ಭಾವನೆಗಳು ಆ ಮಗುವಿಗೆ ಕೂಡ ಅಲ್ಲಿ ಹೋಗಿ ಅದು ಅಂಟಿಕೊಳ್ಳುತ್ತೆ. ಮುಂದಿನ ದಿನಗಳಲ್ಲಿ ಆ ಮಗು ಹುಟ್ಟಿದಾಗ ಆಮೇಲೆ ನಾವು ಕಂಡಿರುವಂಥದ್ದು, ಈ ಮುಂದೆ ಬೆಳೆದು ಬಂದಾಗ ಅವ್ರಿಗಿದ್ದಂತಹ ಸಮಯ ಒಂದು ಸಮಸ್ಯೆ ಏನಿತ್ತು ಅದು ಹುಟ್ಟಿಕೊಂಡಿದ್ದು ಆ ತಾಯಿಯ ಗರ್ಭದಲ್ಲಿ ಇದ್ದಾಗ. ಹೀಗೆ ಸಾಕಷ್ಟು ಉದಾಹರಣೆಗಳನ್ನು ನಾನು ಕೊಡಬಲ್ಲೆ. ನನ್ನ ಹತ್ರ ಬಂದಿರುವಂತಹ ಸಾಕಷ್ಟು ಜನರು ಏನಿವಾಗ ನಮ್ಮ ಹತ್ರ ಆಪ್ತ ಸಮಾಲೋಚನೆ ಮತ್ತು ಒಂದು ಹಿಪ್ನೋಥೆರಪಿ ಅಂತ ಹೇಳ್ತೀವಿ, ಸಂಮೋಹಿನಿ ಅಂತ ಹೇಳ್ತೀವಿ, ಅವ್ರಿಗಿರುವಂತಹ ಸಮಸ್ಯೆಗೆ ನಮ್ಮ ಹತ್ರ ಬಂದಾಗ ಎಷ್ಟೋ ಒಂದು ಜನರಿಗೆ ಅದರ ಮೂಲ ಇದ್ದಿದ್ದು ತಾಯಿಯ ಗರ್ಭದಲ್ಲಿ ಅಂತ ಗೊತ್ತಾಗುತ್ತೆ. ಹಾಗಾಗಿ ಗರ್ಭ ಸಂಸ್ ಒಂದು ಸಂಸ್ಕಾರವನ್ನು ತಗೊಂಡಾಗ ನಮಗೆ ಉನ್ನತವಾದಂತಹ ಒಂದು ಆಲೋಚನೆಗಳು ಜೊತೆಗೆ ಆ ಭಾವನೆಗಳಿರೋದ್ರಿಂದ ಹುಟ್ಟಿದ ಮಗುವಿಗೆ ಕೂಡ ಅದೇ ತರಹದ ಒಂದು ಬಾಲ್ ಆಲೋಚನೆಗಳು ಮತ್ತೆ ಭಾವನೆಗಳು ಮೂಡುತ್ತೆ. ಹಾಗೆ ತಾಯಿ ಅಷ್ಟೇ ಅಲ್ಲ, ತಂದೆಯಾಗುವವರು ಕೂಡ ಇದೆಲ್ಲವನ್ನು ಮನಸ್ಸಿನಲ್ಲಿ ಅದೇ ತರ ಒಂದು ಆಲೋಚನೆ ಭಾವನೆಗಳನ್ನ ತಂದ್ಕೊಂಡು, ಯಾಕಂತಂದ್ರೆ ಒಂದು ಮನೆಯಲ್ಲಿ ಎಲ್ಲಾ ತರದ ಒಂದು ರೇಡಿಯೇಷನ್ ಆಗ್ತಾ ಇರುತ್ತೆ, ಜೊತೆಗೆ ಈ ಒಂದು ಭಾವನೆಗಳ ಒಂದು ರೇಡಿಯೇಷನ್ ಕೂಡ ಆಗ್ತಾ ಇರುತ್ತೆ ಎಲ್ಲಾ ಕಡೆ. ಅದನ್ನ ತಪ್ಪಿಸ್ಕೊಳ್ಬೇಕು ಅಂತಂತಂದ್ರೆ ನಾವು ನಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕವಾದಂತಹ ಧೋರಣೆಗಳನ್ನ, ಭಾವನೆಗಳನ್ನ ತಂದ್ಕೊಂಡು ಈ ಒಂದು ಊಮ್ ಎಜುಕೇಶನ್ ಅಥವಾ ಊಮ್ ಥೆರಪಿ ಅಂತ ಹೇಳ್ತೀವಿ, ಅದನ್ನ ಮಾಡಿಸ್ಕೊಂಡು ಆಮೇಲೆ ಅವರಿಗೆ ಕೆಲವು ಆ, ಒಂದು ಎವ್ರಿ ಡೇ ಒಂದು ಡೈಲಿ ಶೆಡ್ಯೂಲ್ ಅಂತ ಕೊಡ್ತೀವಿ. ಸೊ ಅವಾಗ ಏನಾಗುತ್ತೆ ಅಂತಂತಂದ್ರೆ ಪೂರ್ತಿ ಅವರ ಗರ್ಭಧಾರಣೆಯ ಸಮಯ ಮತ್ತೆ ಅವರಿಗೆ ಮಗು ಜನನ ಆಗಿ ಎಲ್ಲವೂ ಬಹಳ ಸುಲಭವಾಗಿ ಆಗುವಂಥದ್ದು, ಮತ್ತೆ ಯಾವುದೇ ತರ ಕಾಂಪ್ಲಿಕೇಶನ್ಸ್ ಇರೋದಿಲ್ಲ. ಯಾಕಂದ್ರೆ ಮನಸ್ಸು ಸರಿ ಇತ್ತು ಅಂತಂತಂದ್ರೆ ದೇಹ ತಾನೇ ಆಟೋಮ್ಯಾಟಿಕ್ ಆಗಿ ಎಲ್ಲವನ್ನೂ ಕೂಡ ಅದು ಸೃಷ್ಟಿ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ವೂಮ್ ಎಜುಕೇಶನ್ ಅಥವಾ ಗರ್ಭ ಸಂಸ್ಕಾರ ಅನ್ನೋದು ತುಂಬಾನೇ ಪ್ರಾಮುಖ್ಯತೆ ವಹಿಸುತ್ತೆ. ಗರ್ಭಿಣಿ ಯಾರು ಆಗೋದಕ್ಕೆ ಇಷ್ಟಪಡ್ತಾರೆ ಅಂತಹ ಮಹಿಳೆಯರು, ಪ್ಲಸ್ ಗರ್ಭಧಾರಣೆ ಆದ್ಮೇಲೆ ಒಂದು ಮೂರಿಂದ ಆರು ತಿಂಗಳಾಗೋಗ್ಬಿಟ್ಟು ಅಥವಾ ಏಳು ತಿಂಗಳೇ ಆಗೋಗಿದೆ ಅಂತ ಅನ್ಕೊಳ್ಳೋಣ, ಆದ್ರೂ ಕೂಡ ಬನ್ನಿ ಅಂತ ಹೇಳ್ತೀವಿ, ಅಥವಾ ನೀವು ಸಂಪರ್ಕಿಸಬಹುದು. ಹೇಗೆ ನೀವೊಂದು ಇವಾಗಿರೋದಕ್ಕಿಂತ ಇನ್ನಷ್ಟು ಮತ್ತಷ್ಟು ಮನಸ್ಸನ್ನ ಹೇಗೆ ಸರಿ ಮಾಡ್ಕೋಬಹುದು, ಜೊತೆಗೆ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಮೆಡಿಕಲ್ ಕಾಂಪ್ಲಿಕೇಶನ್ಸ್ ಕೂಡ ಎಷ್ಟೋ ಸಲ ಆಗ್ತಾ ಇರುತ್ತೆ. ಹಾಗಾಗಿ ಎಲ್ಲ ಸರಳವಾಗಿ ಸುಲಭವಾಗಿ ಆಗ್ಬೇಕು ಅಂತಂತಂದ್ರೆ ಈ ಒಂದು ವೂಮ್ ಎಜುಕೇಶನ್ ಮಾಡಿಸ್ಕೊಂಡಾಗ ನಿಮಗೆ ಅದರ ಒಂದು ಡಿಫರೆನ್ಸ್ ಗೊತ್ತಾಗುತ್ತೆ. ಹಾಗೆ ಎಷ್ಟೋ ಸಲ ಮೆಡಿಕಲಿ ಕಾಂಪ್ಲಿಕೇಟೆಡ್ ಕೇಸಸ್ ಅಲ್ಲಿ ಇನ್ನೇನು ಮಗು ಉಳಿಯೋದಿಲ್ಲ ಅನ್ನೋ ಹಂತದಲ್ಲಿ ನಮ್ಮ ಹತ್ರ ಇದು ಕೊನೆಯ ಒಂದು ಪ್ರಯತ್ನ ಅಂತ ಬಂದಿದ್ದು ಉಂಟು. ಸೊ ಅಂತ ಸಿಚುವೇಶನ್ ಅಲ್ಲಿ ಕೂಡ ಏನಾಗಿದೆ, ಒಂದು ಚಮತ್ಕಾರಿಕವಾಗಿ ಒಂದು ಮಿರಾಕಲ್ ಅಂತ ಹೇಳ್ತೀವಿ, ಆ ಮಗು ಉಳಿದು ಅವರಿಗೆ ಅವಾಗಿರುವಂತಹ ದೇಹದಲ್ಲಿರುವಂತಹ ಸಮಸ್ಯೆಯಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಹಾರ್ಮೋನಲ್ ಹಿಮ್ ಇಂಬ್ಯಾಲೆನ್ಸ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂತಂತಂದ್ರೆ ಮಗು ಇನ್ನೇನು ಉಳಿಯೋದೇ ಇಲ್ಲ, ಆ ಒಂದು ಹಂತಕ್ಕೆ ರೀಚ್ ಆಗಿರುವಂತಹ ಕೇಸಸ್ ಕೂಡ ಬಂದಿದೆ. ಅವರು ಕೂಡ ತುಂಬಾ ಚೆನ್ನಾಗಿ ಅದರಿಂದ ಹೊರಗೆ ಬಂದು ಮಗು ಕೂಡ ಆಗಿ ಇವಾಗ ಆಗ್ಲೇ ಎಷ್ಟೋ ವರ್ಷದ ಒಂದು ಮಕ್ಕಳು ಕೂಡ ಇದ್ದಾರೆ. ಹಾಗಾಗಿ ಇವಾಗ ಒಂದಷ್ಟು ಹಂತಕ್ಕೆ ಈ ಒಂದು ಗರ್ಭ ಸಂಸ್ಕಾರ ಅಂತ ಮಾಡಿಸ್ಕೊಂಡಾಗ ಏನಾಗುತ್ತೆ, ನಿಮಗೆ ಅದರಿಂದ ನಿಮಗೆ ಯಥಾ ಒಂದು ವ್ಯಕ್ತಿತ್ವ ಉಳ್ಳಂತಹ ಮಗು ಬೇಕು, ಆ ಬೇಕಾಗಿರುವಂತ ಎಲ್ಲ ಗುಣಗಳನ್ನ ನೀವು ಉಣಬಡಿಸ್ತಾ ಹೋದಾಗ ನಿಮಗೆ ಮುಂದಿನ ದಿನಗಳೇ ಅದರ ರಿಸಲ್ಟ್ ಬರುತ್ತೆ. ಹಾಗಾಗಿ ನಮ್ಮ ಹತ್ರ ಒಂದ್ಸಲ ಬಂದು ಹೋದವರು ಮತ್ತೆ ಪುನಃ ಗರ್ಭಧಾರಣೆ ಆದಾಗ ಮತ್ತೆ ಬಂದಿದ್ದು ಉಂಟು, ಅಥವಾ ಗೊತ್ತಾದ ಮೇಲೆ ಮೊದಲೇ ಬಂದು ಹೋಗ್ತಾರೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಹೇಳೋದು ಇಷ್ಟೇ, ಇವಾಗ ಎಲ್ಲಿ ಈ ಥರದ ಒಂದು ಮಾಡಿಕೊಡ್ತಾರೆ ಒಂದು ಥೆರಪಿ ಅಂತ ಹೇಳ್ತೀವಿ ನಾವು, ಅಲ್ಲಿ ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಇದರಿಂದ ನಿಮಗೂ ಕೂಡ ಏನಾಗುತ್ತೆ, ಆ ಒಂದು ಪ್ರೆಷರ್ ರೇಂಜಲ್ಲಿ ನೀವು ಇರೋದಿಲ್ಲ. ಪ್ಲಸ್ ಮಗುಗೆ ಜನನ ಕೊಟ್ಟಾಗ ನಿಮಗೆ ಗೊತ್ತಾಗುತ್ತೆ ಅದ್ಭುತವಾದಂತಹ ಸತ್ಸಂತಾನ ಅಂತ ಹೇಳ್ತೀವಿ, ಒಳ್ಳೆಯ ಒಂದು ಸಂತಾನಕ್ಕೆ ಜನನ ಕೊಡ್ತೀವಿ. ಯಾಕಂದ್ರೆ ಮೊದಲಿನ ಕಾಲದಲ್ಲಿ ಒಂದು ಆರರಿಂದ ಹತ್ತು ಅಥವಾ ಹನ್ನೆರಡು ಮಕ್ಕಳನ್ನ ಹಡಿತಾ ಇದ್ರು, ಇವಾಗಿನ ಕಾಲದಲ್ಲಿ ಒಂದು ಅಥವಾ ಎರಡು. ಸೊ ಹಾಗಾಗಿ ಏನಾಗುತ್ತೆ, ನಾವು ಅದನ್ನಾದ್ರೂ ಚೆನ್ನಾಗಿ ನಾವು ಒಂದು ಒಳ್ಳೆಯ ಒಂದು ವ್ಯಾಲ್ಯೂ ಸಿಸ್ಟಮ್ನ, ವರ್ಚೂಸ್ನ ಆ್ಯಡ್ ಮಾಡ್ತಾ ಹೋದ್ವಿ ಅಂತಂತಂದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಪೇಚಾಡೋ ಅವಶ್ಯಕತೆ ಇರೋದಿಲ್ಲ. ಅಯ್ಯೋ ಎಂಥ ಮಗು ಹುಟ್ಟಿತು, ನಮ್ಗೆ ಎಷ್ಟು ತೊಂದರೆ ಆಗೋಯ್ತು ಅಂತ ಹೇಳೋದು ಒಂದು ಅವಶ್ಯಕತೆ ಬರೋದಿಲ್ಲ.
ಹಾಗಾಗಿ ನೀವು ಕೂಡ ಒಂದು ಫ್ರೀ will ಅಂತ ಇರುತ್ತೆ, ಡೆಸ್ಟಿನೇಷನ್ ಏನೇ ಇರ್ಬೋದು, ಬಟ್ ನಿಮ್ಮ ಒಂದು ಆಧ್ಯಾತ್ಮಿಕ ಸಾಧನೆಯಿಂದ ಅದರಿಂದ ಹೊರಗೆ ಬರ್ಬೋದು. ಹಾಗಾಗಿ ಈ ಗರ್ಭ ಸಂಸ್ಕಾರ ಅನ್ನೋದ್ರ ಬಗ್ಗೆ ಓದಿ ತಿಳುವಳಿಕೆಯನ್ನ ಮೂಡಿಸ್ಕೊಳ್ಳಿ. ನಿಮ್ಗೆ ಹೇಗೆ ಸಾಧ್ಯ ಆಗುತ್ತೋ ಹಾಗೆ ಅದನ್ನ ಅಳವಡಿಸ್ಕೊಂಡು ಒಳ್ಳೆಯ ಒಂದು ಸಂತಾನಕ್ಕೆ ಜನನ ಕೊಡಿ ಅಂತ ಅಷ್ಟೇ ಹೇಳ್ಕೊ ಹೇಳ್ತಿರೋದು. ಧನ್ಯವಾದಗಳು, ನಮಸ್ಕಾರಗಳು.